ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಅಶೋಕ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಹೆಸರುಬೇಳೆ ಪಾಯಸ ಹಾಗೂ ಬೋಂಡ ಮಾಡೋಣ. ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ. ಹಾಗೆ ನನ್ನ ಚಾನಲ್ಗೆ ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ದಯವಿಟ್ಟು ಈ ಚಾನಲ್ನ ಸಪೋರ್ಟ್ ಮಾಡಿ. ಹೊಸ್ದಾಗಿ ವೀಡಿಯೋ ಮಾಡ್ತಾ ಇರೋದ್ರಿಂದ ಈ ಎಡಿಟಿಂಗು ಎಲ್ಲ ಸ್ವಲ್ಪ ಏನಾದರೂ ತೊಂದರೆ ಅನಿಸಿದ್ರು ದಯವಿಟ್ಟು ಏನು ಅಂದ್ಕೋಬೇಡಿ. ಹೊಸ ಪ್ರಯತ್ನಗಳು, ಆ ಹೊಸ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. ಹೇಳು ಸುಮ, ನೀನು ಮಾಡತ್ತಾನೆ ಹೇಳು, ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು?
ಹೆಸ್ರುಬೇಳೆ ಬೇಯಿಸ್ಕೋಬೇಕು.
ಹ್ಞೂ.
ಕಾಯಿ ಅಥವಾ ಕೊಬ್ಬರಿ ತುರ್ಕೋಬೇಕು.
ಹಾಂ ಹಾಂ, ಈ ಥರ.
ಹಾಂ.
ಹಾಂ, ಆಮೇಲೆ
ಒಣ ಶುಂಠಿ ಚೆಚ್ಕೋಬೇಕು.
ಹಾಂ ಹಾಂ ಹಾಂ
ಅದಾದಮೇಲೆ ಒಂದು ಸ್ವಲ್ಪ ಅಕ್ಕಿ ನೆನೆಯಕ್ಕೆ ಇಟ್ಕೋಬೇಕು.
ಹಾಂ ಹಾಂ ಹಾಂ
ಆ ಮೂರನ್ನು ರುಬ್ಕೋಬೇಕು.
ಹಾಂ ಹಾಂ ಹಾಂ
ಅದು ರುಬ್ಕೊಂಡಾದ್ಮೇಲೆ ಹೆಸ್ರುಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಬ್ಯಾ ಮಿಕ್ ಕುಕ್ಕ ಗ್ಯಾಸ್ ಆನ್ ಮಾಡಿಬಿಟ್ಟು ಬೆಲ್ಲ ಹಾಕ್ಬೇಕು ಬೇ ಅದಕ್ಕೆ.
ಪುಡಿ ಮಾಡಿಕೊಂಡು.
ಹಾಂ.
ಹಾಂ
ಬೆಲ್ಲ ಹಾಕೊಂಡು ಅದು ಸ್ವಲ್ಪ ಕುದೀತಾ ಇರ್ತದೆ, ಕಾಯಿ ರುಬ್ಕೊಂಡಿರ್ತಲ್ಲ ಅದನ್ನ ಹಾಕಬೇಕು.
ಹಾಂ ಹಾಂ
ಹಾಕ್ಬಿಟ್ಟು ತಿರ್ಗಿಸ್ತಾ ಇರಬೇಕು. ಗಂಟಾಗ್ಬಿಡ್ತೈತೆ, ತಿರುಗಿಸಿಲ್ಲ ಅಂದರೆ ತಳ ಹಿಡಿತೈತೆ.
ಹಾಂ ಹಾಂ ಹಾಂ
ಸ್ವಲ್ಪ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿ ಅಕ್ಕಿ ಎಲ್ಲ ಬೆಂದು ಗಟ್ಟಿಗಾಗೋ ತನಕ ತಿರುಗಿಸ್ತಾ ಇರಬೇಕು.
ಹಾಂ ಹಾಂ ಹಾಂ
ಅದು ಶಾವಿಗೆ ಬೇಕಾದ್ರೆ ಶಾವಿಗೆ ಹುರ್ದು ಹಾಕೋಬೇಕು, ಇಲ್ಲ ಹಂಗೆ ತಿಂತೀವಿ ಅಂದರೆ ಹಂಗೆ ತಿನ್ಬೋದು.
ಅಷ್ಟೇ. ಚೆನ್ನಾಗಿ ಬೆಂದಮೇಲೆ ಇದು ಸಾವ್ ಯಾವುದು ಶಾವಿಗೆ ಹಾಕಬೇಕು.
ಸ್ವಲ್ಪ ಕುದೀತಾ ಇದ್ದಾಗ ಹಾಕೋಬೇಕು ಶಾವಿಗೆ ಬೇಕು ಅಂದರೆ.
ಹಾಂ,
ಬೇಡ ಅಂದರೆ ಹಂಗೇನೆ ಕುದಿಸ್ಬಿಟ್ಟು ಆರಕ್ಕೆ ಇಟ್ಬಿಟ್ಟು ಆಮೇಲೆ ಕುಡಿಬೇಕು ಪಾಯಸ.
ಅಲ್ಲಿಗೆ ಸಾವ್ ಶಾವಿಗೆ ಎಲ್ಲ ಹಾಕಿ ಸ್ವಲ್ಪ ಬೆಂದಾದಮೇಲೆ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ.
ರೆಡಿ. ಹ್ಞೂ.
ಓಕೆ, ಅಂದರೆ ನಾನು ಒಂದು ಸತಿ ಹೇಳ್ತೀನಿ ಇನ್ನೊಂದು ಸಲ ವೀಕ್ಷಕರಿಗೋಸ್ಕರ. ಫಸ್ಟು ಹೆಸರುಬೇಳೆನ ಬೇಯೋದಕ್ಕೆ ಇಕ್ಬೇಕು.
ಹ್ಞೂ.
ಅದಾದಮೇಲೆ ಕಾಯಿ ಅಥವಾ ಕೊಬ್ಬರಿನ ತುರ್ಕೋಬೇಕು ಈ ಥರ.
ಹಾಂ. ಹಾಂ.
ಅದು ತುರಿದಾದ್ಮೇಲೆ ಸ್ವಲ್ಪ ಒಣಶುಂಠಿನ ಜಜ್ಕೋಬೇಕು.
ಹಾಂ.
ಆಮೇಲೆ ಅಕ್ಕಿ ತೊಳೆದು ತೊಳೆ ತೊಳೆದಾದ್ಮೇಲೆ ಆ ಅಕ್ಕಿನ ತಗೊಂಡು ಈ ಮೂರನ್ನು ರುಬ್ಕೋಬೇಕು.
ಹ್ಞೂ.
ಆ ರುಬ್ಬಾದ್ಮೇಲೆ ಆ ಹೆಸರುಬೇಳೆ ವಿಸಲೆಲ್ಲ ಇಳಿದ ಮೇಲೆ ಅದನ್ನು ಬಿಚ್ಚಿ ಮತ್ತೆ ಬೆಲ್ಲನ ಪುಡಿ ಮಾಡಿ ಬೆಲ್ಲನ ಹೆಸರುಬೇಳೆ ಒಳಗೆ ಬೆಂದಿರೋ ಹೆಸರುಬೇಳೆ ಒಳಗಡೆ ಹಾಕಬೇಕು.
ಹಾಂ. ಹಾಂ.
ಹಾಕಾದ್ಮೇಲೆ ಅದು ಸ್ವಲ್ಪ ಬೆಲ್ಲ ಎಲ್ಲ ಕರಗಾದ್ಮೇಲೆ ಇದು ರುಬ್ಕೊಂಡಿರೋಂಥ ಕಾಯಿ, ಅಕ್ಕಿ ಹಾಗೂ ಒಣಶುಂಠಿದೆಲ್ಲ ರುಬ್ಬಿರೋದನ್ನ ಅದ್ರೊಳಗಡೆ ಹಾಕ್ಬಿಡ್ಕು.
ಹ್ಞೂ.
ಹಾಕ್ಬಿಟ್ಟು ಸ್ವಲ್ಪ ಕುದಿ ಬಂದಮೇಲೆ ಬೇಕಾದರೆ ಬೇಕಾದರೆ ಹಾಕೋಬೋದು ತಾನೆ ಶಾವಿಗೆನ, ಇಲ್ಲಾಂದ್ರೆ ಇಲ್ಲ.
ಹಾಂ. ಹ್ಞೂ.
ಆ ಥರ ಚೆನ್ನಾಗಿ ಬೆಂದು ಕುದ್ದಾದ್ಮೇಲೆ ಹೆಸರುಬೇಳೆ ಪಾಯಸ ಕುಡಿಯೋದಕ್ಕೆ ಸಿದ್ಧ.
ಹ್ಞೂ.
Okay friends. Okay friends, ನಮ್ಮ ಮನೆಯವರು ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದಾರೆ. ಈಗ ನಾನು ಬೋಂಡಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸಿಗೆ ಸೊಪ್ಪು ಹಾಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ತುಂಬ.
ಈ ರೀತಿ ಫ್ರೆಂಡ್ಸ್ ತುರಿದಿರ್ತಕ್ಕಂಥ ತೆಂಗಿನಕಾಯಿ ಅಥವಾ ಕೊಬ್ಬರಿ, ಹಾಗೆ ಜಜ್ಜಿಟ್ಕೊಂಡಿರ್ತಕ್ಕಂಥ ಒಣಶುಂಠಿ ಹಾಗೂ ಸ್ವಲ್ಪ ನೆನೆಸ್ಕೊಂಡಿರ್ತಕ್ಕಂಥ ಅಕ್ಕಿ, ಈ ಮೂರನ್ನು ನೈಸ್ಗೆ ಅಂದರೆ ತುಂಬಾ ನೈಸ್ಗೆ ರುಬ್ಕೋಬೇಕಾಗತ್ತೆ ಫ್ರೆಂಡ್ಸ್. ಇವು ಮೂರು ರುಬ್ಬಾದ್ಮೇಲೆ ಮುಂದಿನಿಂದ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹೆಸರುಬೇಳೆ ಪಾಯಸ ಆಗ್ತಾಯಿದೆ. ಈಗ ಬೋಂಡ ಮಾಡೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಫ್ರೆಂಡ್ಸ್, ಹೊಸದೇನಿಲ್ಲ. ಹೀಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಹಾಗೂ ಸಬ್ಸಿಗೆ ಸೊಪ್ಪು, ಈ ಮೂರನ್ನು ಈ ಥರ ರುಬ್ ಈ ಥರ ಕುಯ್ಕೊಂಡು ಹೆಚ್ಕೊಂಡು, ಹಾಗೆ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಕಾಯ್ದಿರೋ ಎಣ್ಣೆಯಲ್ಲಿ ಕರ್ಕೊಳ್ಳೋದು. ಅದನ್ನೆಲ್ಲ ತೋರಿಸ್ಕೊಡ್ತೀನಿ. ಇನ್ನೇನು ಬಜ್ಜಿ ಮಾಡಿರೋ ಬೋಂಡ ಮಾಡೋದೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತಲ್ಲ ಫ್ರೆಂಡ್ಸ್. ಓಕೆ,
ಪಾಯಸನೂ ಆಗಿಲ್ಲ, ಒಂದು ಅನ್ನನೂ ಆಗಲಿಲ್ಲ, ಸಾರು ಆಗಲಿಲ್ಲ.
ಏರ್ಲಿ ಮಾಡು, ತೋರ್ಸಕ್ಕೇನು ನಿನಗೆ? ಏನು ನಿನಗೆ ಸೌದೋಗ್ಬಿಟ್ಟ?
ಕೆಲ್ಸ ಇಲ್ಲ, ಕೆಲ್ಸಕ್ಕೆ ಹೋಗ್ಬಾರ, ಕೆಲ್ಸ ಇಲ್ಲ ಕೂತಿದ್ರೆ ಆಟ ಅದನ್ನೇ ಮಾಡೋಣ. ಅಲ್ಲಿ ಎಲ್ಲೋ ಅಂಗಡಿಗೆ ಹೋಗಿ ಏನು ತರಬೇಕು, ಅದು ಹೋಗ್ಲಿಲ್ಲ.
ಅಂಗಡಿಗೆ ಹೋಗಿ ತರಿವಂತ ಮಾಡು, ಏನಾಗಲ್ಲ.
ಎಷ್ಟು ಗಂಟೆಗೆ? ಹತ್ತು ಗಂಟೆ ಅಂಗಡಿ ಎಲ್ಲ ಬಾಗ್ಲಾಕೋದ್ಮೇಲೆ ಹೋಗ್ಬೇಕು.
ಏನು ಅಂಗಡಿ ಎಲ್ಲ ಬಾಗ್ಲಾಕೋದ್ರ ಮೇಲೆ ಏನಾಗಲ್ಲ, ಮಾಡು. ಏನು ತೋರಿಸ್ಬಿಟ್ರೆ ಸೌದೋಗಲ್ಲ ನೀನು.
ಹತ್ತು ಗಂಟೆ ಆಯ್ತದೆ ಅಂಗಡಿ ಬಾಗ್ಲಾಕೊಂಡು ಮನೆಗೆ ಹೋಯ್ತಾರೆ ಒಂಬತ್ತುವರೆಗೆ.
ಓ ಹೋಗ್ಲಿ ಬಿಡು,
ಹೋಗ್ಲಿ ಬಿಡು,
ನಾಳೆ ಕಿಸ್ಕೋ.
ಕೊಟ್ರೆ ಎಲ್ಲ ಹೋಗಮ್ಮ ಅಂದ್ರೆ ನಾನು ಇಸ್ಕೊತೀನಿ ಎಲ್ಲ. ಹ್ಞೂ,
ಓ ನೋಡಿ ಫ್ರೆಂಡ್ಸ್, ಏನೋ ಒಂದು ವಿಡಿಯೋ ಮಾಡೋಣ ಹಾಕೋಣ ಅಂತ ಹೇಳಿದ್ರೆ ನೋಡಿ ಫ್ರೆಂಡ್ಸ್ ಹೆಂಗೆ ಕೋಪ್ರೇಟೇ ಮಾಡಲ್ಲ ಫ್ರೆಂಡ್ಸ್ ಇವಳು.
ಪಾಯಸನೂ ಚೆನ್ನಾಗೈತೆ.
ಓಕೆ ಫ್ರೆಂಡ್ಸ್, ನೋಡಿ ಹೆಸರುಬೇಳೆ ಪಾಯಸ ನೋಡಿ ಫ್ರೆಂಡ್ಸ್, ಹೆಸರುಬೇಳೆ ಪಾಯಸ ಇನ್ನೊಂದು ಸ್ವಲ್ಪ ಒಂದು ಕುದಿ ಬಂದು ಮುಗೀತು ಫ್ರೆಂಡ್ಸ್. ಬೋಂಡ ಆದಮೇಲೆ ನೆಕ್ಸ್ಟ್ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಗರಿ ಗರಿಯಾಗಿ ಬೋಂಡ ಬೇಯ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಹಾಗೆ ಹೆಸರುಬೇಳೆ ಪಾಯಸನೂ ತಯಾರಾಗಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಸಖತ್ತಾಗಿದೆ.
ಹ್ಞೂ ಚೆನ್ನಾಗಿದೆ ಫ್ರೆಂಡ್ಸ್ ಬೋಂಡ. ಒಂದ್ಸಲಿ ನೀವು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಈ ಚಾನಲ್ನ ಸಪೋರ್ಟ್ ಮಾಡಿ. Okay friends, thank you.